ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/9/2024 ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಫಿನ್ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ. ಓಕೆ, ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ ಗುರುವಾರ, ಸೊ ಬಿ ಕೇರ್ಫುಲ್. ಯಾವ ರೀತಿ ಟ್ರೇಡ್ ಮಾಡೋಣ ಅಂತ ನೋಡೋಣ. ಓಕೆ, ನೀನೇನು ಪ್ಲಾನ್ ಹಾಕಿದ್ವಿ? ಎಸ್, ಮಾರ್ಕೆಟ್ನಲ್ಲಿ ಇನ್ ಕೇಸ್ ಏನಾದರೂ 25,000 ಲೆವೆಲ್ ಹತ್ರ ಹತ್ರ ವ್ಯಾಲ್ಯೂ ಏರಿಯಾ ಹತ್ರ ಸಿಕ್ಕರೆ ಒಂದು ರೌಂಡ್ ನಂಬರ್ ಥ್ರೂ 25,100 ಅವ್ರ ಬಗ್ಗೆ ಹೋಗೋ ಬಗ್ಗೆ ವಿಚಾರ ಮಾಡಿದ್ವಿ. Yes, very good. ಇಲ್ಲೇನಾಯ್ತು sir? Double top ಆಗಿದೆ, ಮಾರ್ಕೆಟಿನಿಂದ ರಿಜೆಕ್ಷನ್ ಆಗಿದೆ. ಸೊ ಇಲ್ಲಿ ಒಂದು ಅಪಾರ್ಚುನಿಟಿ ಕ್ರಿಯೇಟ್ ಮಾಡ್ಕೋಬಹುದಿತ್ತು, ನಂಬರ್ 1. ಅದ್ರ ಜೊತೆಗೆ ನೋಡ್ಕೊಳ್ಳಿ ಸರ್, 25,000 ಲೆವೆಲ್ನ in case market break down ಆದರೆ, ಲೋವರ್ ಆದರೆ ಟಾರ್ಗೆಟ್ ಮಾಡಿದ್ದೇನು 24,900, ಅದನ್ನು ದಾಟಿದರೆ 24,800. ಸೊ ಒಂದು ಆ್ಯಂಗಲಲ್ಲಿ ನಿಮ್ಗೆ ಅಪಾರ್ಚುನಿಟೀಸ್ ಮೂರು ಮೂರು ಕಡೆ ಸಿಗ್ತಾ ಇದ್ವು, ಚೆನ್ನಾಗಿರೋ ವರ್ಕ್ ಮಾಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. So see this one, bank ನಿಫ್ಟಿನಲ್ಲಿ ನೀವೇನು ಮಾಡಿದ್ರಿ? Okay, see market opening gap down ಆಗಿದೆ. ನಾವು ನೀವು ಡಿಸ್ಕಷನ್ ಏನು ಮಾಡಿದ್ವಿ? 51,300 ಮೇಲೆಗಡೆ ಹೈಯರ್ ಲೋ ಆದರೆ yes sir, the rally could be 51,500 ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಹೋಲ್ಡ್ ಮಾಡೋದನ್ನ ಇಲ್ಲ ಸರ್, ಉಲ್ಟಾ ಇನ್ನು ನಿಮ್ಗೆ ಏನು ಮಾಡ್ದ, ಲೋವರ್ ಹೈಸ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದ. ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 51,000 ಹತ್ರ ಕ್ಲೋಸ್ ಆದ. So you understand, very nice. Okay, so fin ನಿಫ್ಟಿನಲ್ಲಿ discussion ಮಾಡಿದ ಪ್ರಕಾರ 23,600 ಹತ್ರ ಹತ್ರ ಮಾರ್ಕೆಟ್ ಹೋಲ್ಡ್ ಮಾಡಿದ, ಅಲ್ಲೇ ಆಲ್ಮೋಸ್ಟ್ ಕ್ಲೋಸ್ ಆಗಿದೆ. ಸೊ ಅಷ್ಟೇನು ಮೊಮೆಂಟಮ್ ಆಗಿಲ್ಲ. Okay, so starting with Nifty discussion ಮಾಡ್ಲಿಕ್ಕೆ ಶುರು ಮಾಡೋಣ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. First of all, first day ಆ್ಯಂಗಲಿಂದ switch ಮಾಡಿದ್ರೆ ಮಾರ್ಕೆಟ್ನಲ್ಲಿ ರಿವರ್ಸಲ್ ಆಕ್ಷನ್ ಶೋಕಾಸ್ ಮಾಡಿದೆ. ಸೊ ಟರ್ನಿಂಗ್ ಪಾಯಿಂಟ್ಸ್ಗಳನ್ನು ಎರಡು ಕನ್ಸಿಡರ್ ಮಾಡ್ತೀನಿ, ನಂಬರ್ 1 ಆ್ಯಂಡ್ ನಂಬರ್ 2. ಇದರ ಎರಡುಗಡೆ ಪ್ರಕಾರ ನಾನೇನು ಮಾಡ್ತೀನಪ್ಪ ಅಂದರೆ ಸಿಂಪಲ್ ಫಿಬೋನಸಿ ಯೂಸ್ ಮಾಡ್ತೀನಿ. ಮೇಲೆಗಡೆಯಿಂದ ಇಲ್ಲಿವರೆಗೆ ಹಾಕಿದರೆ ಮಾರ್ಕೆಟ್ನಲ್ಲಿ ನೋಡ್ಕೊಂಡ್ರೆ ಎಕ್ಸಾಕ್ಟ್ಲಿ 23.61.8ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. ಸೊ ಎಲ್ಲವನ್ನು ಹಾಕ್ತೀನಿ, you can see that one exactly market rejection ಆಗಿದ್ದು 61.8. ನಿನ್ನೆ ಕೂಡ ಮಾರ್ಕೆಟ್ ಅಲ್ಲಿ ರೆಸ್ಪೆಕ್ಟ್ ಆ್ಯಂಡ್ ಇವತ್ತು ಕೂಡ ಮಾರ್ಕೆಟ್ ಅಲ್ಲೇ respect, that is 25,100 level. Very nice. Okay, ಈಗ ಇದನ್ನು 30 ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಆಗಿ ಏನಪ್ಪ ಅಂದರೆ ಡೇ ಮೂವಿಂಗ್ ಎವರೇಜ್ ನೋಡಬೇಕಾಗಿದೆ. ಸೊ ಮೂವಿಂಗ್ ಎವರೇಜ್ ಪ್ರಕಾರ 24,900ನಲ್ಲಿ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಇದೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಕಾಣೋದು 24,800. ಅದನ್ನು ದಾಟ್ತಾ ಇದ್ರೆ ಮೂವಿಂಗ್ ಎವರೇಜ್ ಪ್ರಕಾರ 24,600 ಹತ್ರ ಹತ್ರ ಮಾರ್ಕೆಟ್ ಹೋಗಬಹುದು. Very nice. Okay, 30 minutes switch ಮಾಡಿದ್ರೆ ನೀವು ಇವತ್ತು ಏನೋ ಒಂದು ಇಂಪಾರ್ಟೆಂಟ್ ನೋಡ್ತಾ ಇದ್ರಿ. ಎಸ್ ನೋಡ್ಕೊಳ್ಳಿ ಸರ್, ಎಂ ಪ್ಯಾಟರ್ನ್ ಇತ್ತಾ ಅಥವಾ ಇಲ್ವಾ? Yes, it's M pattern sir. Neck break down ಆಯಿತು, ಮಾರ್ಕೆಟ್ 24,900 ವರೆಗೂ ಹೋದ, 25,000 ಲೆವೆಲ್ ಅದೇ ಲೆವೆಲಿಂದ ಬ್ರೇಕ್ ಡೌನ್ ಆಗಿದೆ. ಸೊ ಅಪರ್ಚುನಿಟಿ ತಗೋಬಹುದಿತ್ತು ಅನ್ನೋ ಒಂದು ಲೆವೆಲ್ ಇತ್ತು. ಓಕೆ, ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ನೀಟಾಗಿ ಡ್ರಾ ಮಾಡೋಣ. ನಾಳೆ ಯಾವ ರೀತಿ ಪೊಸಿಷನ್ಸ್ ಮಾಡ್ತಾರೆ? Exactly 24,800 is a major support. Draw ಮಾಡೋದು ಈಸಿ ಇದೆ, super. Okay, trend line draw ಮಾಡಿ sir, that is how he can see this 1 2 3 rejection, very nice. And ಅದ್ರ ಜೊತೆಗೆ 25,000 ಹತ್ರ ಅಂತ ಮೇಜರ್ ರೆಸಿಸ್ಟೆನ್ಸ್ನ ಓಕೆ ಸಪೋರ್ಟ್ ಇತ್ತು, ಈಗ ರೆಸಿಸ್ಟೆನ್ಸ್ ಥರ ಕನ್ವರ್ಟ್ ಆಗಿದೆ. ಓಕೆ, So opening market around 25,000 ಹತ್ರ ಹತ್ರ ಗ್ಯಾಪ್ ಅಪ್ ಆಗಿದೆ ಒಂದು 50 ಪಾಯಿಂಟ್. ಹಾರ್ಡ್ಲಿ ಎಕ್ಸ್ಪೆಕ್ಟೇಷನ್ ಮಾಡೋದೇ 25,080 sir, because trend line rejections ಇದೆ. ಸೊ ಅದನ್ನು ಮೀರಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ತಾನೆ ಅಂದ್ರೆ ನಿಮಗೆ ಸಿಗೋ ರ್ಯಾಲಿ ಸಿಗುತ್ತೆ 25,200 to 300 level. ಇದು ಸಾಧ್ಯತೆ ಎಷ್ಟು ಸರ್? 20 to 30% ಇದೆ. ಓಕೆ, ನೋಡೋಣ ಮಾರ್ಕೆಟ್ ಈ ರೀತಿ ಆದರೆ. ಓಕೆ, ಸಿಚುವೇಶನಲ್ಲಿ market huge gap up create ಮಾಡಿದೆ 25,100. ಸೊ ನೋಡ್ಕೊಳ್ಳಿ sir, already we are in the pressure of down side here. So ಆವಾಗ ಮಾರ್ಕೆಟ್ ಇಲ್ಲಿ ಈ ರೀತಿ ಹೈಯರ್ ಲೋ ಆಗ್ಲಿಕ್ಕೆ ಬಿಟ್ಟರೆ ಈ ಸೆಲ್ಲರ್ಸು ಸತ್ತೋಗ್ತಾರೆ. ಸೊ ನಮಗೆ ಬೇಕಾಗಿದೆ ಬೈಯರ್ಸ್ ಅಟ್ಯಾಕ್ ಬೇಕಾಗಿದೆ, ಬೈಯರ್ಸ್ ಕಂಟ್ರೋಲ್ ತಗೋಬೇಕಾಗಿದೆ. ನಾವು ಇಲ್ಲಿಂದ ಪೊಸಿಷನ್ ತೊಗೊಳಿಕ್ಕೆ ಶುರು ಮಾಡ್ತೀವಿ for higher level of positions and trade targets. Okay, so ಈ ರೀತಿ ಗ್ಯಾಪ್ಸ್ಗಳಲ್ಲಿ ಅಲ್ಲ ಸರ್, ಹ್ಯೂಜ್ ಗ್ಯಾಪ್ ಅಪ್ ಅಲ್ಲ ಅಥವಾ ಇಲ್ಲಿ ಓಪನ್ ಇಲ್ಲ, ಮಾರ್ಕೆಟ್ ಎಕ್ಸಾಕ್ಟ್ಲಿ 25,000 ಹತ್ರ ಹತ್ರ ಇಲ್ಲೇ ಓಪನ್ ಆಗಿದೆ. ಸೊ ಒಂದು ರಿಜೆಕ್ಷನ್ ರಿಜೆಕ್ಷನ್ ಆ್ಯಂಡ್ ಇಲ್ಲೂ ಕೂಡ ಒಂದು ರೆಡ್ ಕ್ಯಾಂಡಲ್ ಆಗ್ಬೋದು, ಕಂಟಿನ್ಯೂಸ್ ಸೆಲ್ ಆಫ್ ಆಗುತ್ತೆ. ಅದಕ್ಕೆ ನೀವೇನು ಮಾಡ್ಬೋದು, ಸ್ಮಾಲ್ SL ಇಟ್ಕೊಂಡು ಕಾಲ್ ರೇಟಿಂಗ್ ಮಾಡಬಹುದು. 25,100 ಅಥವಾ 25,200 ಕಾಲ್ ರೇಟಿಂಗ್ ಮಾಡ್ಬೋದು. That's how you can play. Okay sir, okay, ಆ ರೀತಿ ಗ್ಯಾಪ್ಸ್ ಆ್ಯಂಗಲ್ ಅಲ್ಲ sir, exactly 24,960, 980, okay, 24,900 ಈ ಎಲ್ಲ ಝೋನ್ಗಳು ಓಪನ್ ಆಗಿದೆ. ಸೊ ನಮಗೆ ಬೇಕಾಗಿರುವ ಲೆವೆಲ್ಗಳ ಏನಪ್ಪಾ ಅಂದರೆ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ 24,800. ಮಾರ್ಕೆಟ್ ಇಲ್ಲಿ ಓಪನ್ ಆಗಿಬಿಟ್ಟು ಇಲ್ಲಿ ಬರ್ತಾನ, ಇಲ್ಲಿ ಏನಾದರೂ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ತಾನ, ಪಾಸಿಬಿಲಿಟಿ ಚೆಕ್ ಮಾಡ್ತೀರಿ. ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡಿದ್ರೆ ನೀವೇನು ಮಾಡ್ಬೋದು, ಒಂದು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಬೋದು ಅಥವಾ ಬುಲ್ ಪುಟ್ ಸ್ಪ್ರೆಡ್ ಮಾಡ್ಬೋದು. Because ಮಾರ್ಕೆಟ್ನಲ್ಲಿ ಇಲ್ಲಿ ವ್ಯಾಲ್ಯೂ ಏರಿಯಾದೇ ಮೇಲ್ಗಡೆ ಹೋಗಬಹುದು ಅಂತೇಳಿ. ಸೊ ಅದನ್ನ ಇಲ್ಲಿ ಕ್ರಿಯೇಟ್ ಮಾಡಬಹುದು, ಅಥವಾ ಮೇಲ್ಗಡೆ ಹೋಗ್ತಾ ಅಂದ್ರೆ ನೀವು ನೆಕೆಡಾಗಿ ಪುಟ್ ಸೆಲ್ ಮಾಡ್ಬೋದು, ವಿತ್ ಹೆಡ್ಜ್ ಕೂಡ ಮಾಡಬಹುದು. ಓಕೆ, ಅಥವಾ ನೋ ಟ್ರೇಡಿಂಗ್ ಝೋನ್ ಯಾವಾಗ ಮಾಡೋಣ ಸರ್? 25,000 24,900 ಒಳಗಡೆ ಇದ್ರೆ ನಾವೇನು ಮಾಡೋಣ, ಆಲ್ಮೋಸ್ಟ್ ನೋ ಟ್ರೇಡಿಂಗ್ ಝೋನ್ ಮಾಡೋಣ, ಅಥವಾ ಆಪ್ಷನ್ ಬೈಯಿಂಗ್ ಮಾಡೋದು ಬೇಡ sir. Out of money call ಮತ್ತು ಪುಟ್ ಸೆಲ್ ಮಾಡೋಣ, ಒಂದು ಇನ್ಕಮ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay sir, so in case market gap down ಆಗಿದೆ 24,800 ಹತ್ರ ಹತ್ರ. ಓಕೆ, ಮೊನ್ನೆ ನಿಮಗೆ ಏನಾಗಿದೆ ಸರ್, ಇಲ್ಲಿ ಫೇಕ್ ಬ್ರೇಕ್ ಡೌನ್ ತೋರಿಸಿದ್ದ 5 ನಿಮಿಷ ಕ್ಯಾಂಡಲ್ ಒಳಗೆ ಕಂಪ್ಲೀಟ್ ರಿಕವರ್ ಆಗಿದೆ. ನಾಳೆ ಕೂಡ ಯಾಕಾಗಬಾರ್ದು ಅನ್ನೋ ಒಂದು ಪಾಯಿಂಟ್ ತಿಳ್ಕೊಳ್ರಿ. ಮಾರ್ಕೆಟ್ ಏನು ಮಾಡ್ತಾನೆ, ಓಕೆ, ಇಲ್ಲಿ ಬ್ರೇಕ್ ಡೌನ್ ಶೋಕಾಸ್ ಮಾಡ್ತಾನೆ, ಮತ್ತೆ ಕಂಟಿನ್ಯೂಸ್ ರಿಕವರ್ ಆಗಿ ಮೇಲ್ಗಡೆ ಹೋಗ್ತಾನೆ. Possibility number 1. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿ ಇಲ್ಲಿ ನಿಂತ್ಕೊಂಡ್ರೆ ಗ್ರೀನ್ ಕ್ಯಾಂಡಲ್ ಓಪನ್ ಆಗಿರ್ತದೆ, ಕಂಟಿನ್ಯೂಸ್ಲಿ ರಿಕವರ್ ಮಾಡ್ತಾ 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 ನಿಮಗೆ 25,000 ವರೆಗೂ ಹೋಗಬಹುದು. That is how the market plays. Okay, ಮಾರ್ಕೆಟಲ್ಲಿ ಈ ರೀತಿ ಎಲ್ಲ 24,800 ಬ್ರೇಕ್ ಡೌನ್ ಮಾಡೇ ಓಪನ್ ಆಗಿದೆ. ಓಕೆ, ಸೊ ಆವಾಗ ಮಾರ್ಕೆಟ್ನಲ್ಲಿ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಬರೋದು ಎಲ್ಲಿ? 24,800 ದಾಟಿದ್ರೆ ಮಾರ್ಕೆಟ್ನಲ್ಲಿ next level of highest support ಎಲ್ಲಿದೆ? ಒಂದು 24,650 ಹತ್ರ ಹತ್ರ ಇದೆ. ಯಾಕೆ? ಟೆಕ್ನಿಕಲ್ ಆ್ಯಂಗಲಿಂದ ಮಾತ್ರ ಅಂತ ಅಲ್ಲ ಸರ್, 50 ಡೇ ಮೂವಿಂಗ್ ಎವರೇಜ್ ಕೂಡ ಅಲ್ಲೇ ಬರ್ತಾ ಇದೆ. ಸೊ ಎರಡು ಕಾಂಗ್ರಿಗೇಷನ್ ಇದೆ. ಮಾರ್ಕೆಟ್ ಇದನ್ನ ಈಸಿಲಿ ದಾಟ್ಲಿಕ್ಕೆ ಆಗೋದಿಲ್ಲ 24,650 ಲೆವೆಲ್. ಸೊ 800 ದಾಟಿದ್ರೆ ನಿಮಗೆ ರೌಂಡ್ ಅಪ್ ನಂಬರ್ ರನ್ನಿಂಗ್ ಆಗೋದು 24,650. ಅದನ್ನು ದಾಟಿದ್ರೆ ಮಾರ್ಕೆಟಲ್ಲಿ 24,500 ಹತ್ರ ಹತ್ರ ಓಡಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ನಾವೀಗ ಡಿಸ್ಕಷನ್ ಮಾಡಿದ ಪ್ರಕಾರ major gap up angle discussion ಮಾಡಿದ್ವಿ, ಗ್ಯಾಪ್ ಡೌನ್ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ. ಹ್ಯೂಜ್ ಅನ್ಎಕ್ಸ್ಪೆಕ್ಟೆಡ್ ಏನಾದರೂ ಆದರೆ ಆಬ್ವಿಯಸ್ಲಿ ಈ ಲೆವೆಲ್ಗಳನ್ನ ನಾವು ಪ್ಲೇ ಮಾಡಿದ್ದಿದೆ. ಸೊ ಆ ರೀತಿ ಇದ್ದರೆ ಇನ್ ಕೇಸ್ ಏನೋ ಚೇಂಜಸ್ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ Watsup ಚಾನಲ್ ಅಥವಾ ಟೆಲಿಗ್ರಾಮ್ನಲ್ಲಿ. Okay, so no trading zone, gap up, gap down ಅಥವಾ ಫ್ಲಾಟ್, ಎವ್ರಿ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ. ಬಟ್ ಸರ್ ಮಾರ್ಕೆಟ್ನಲ್ಲಿ ನಾಳೆ ಎಕ್ಸ್ಪೈರಿ ಅದಲ್ಲ, how to plan? See option chain ಒಳಗೆ ನೋಡ್ತೀರಿ. ಸೊ 12 ಸೆಪ್ಟೆಂಬರ್ ಎಕ್ಸ್ಪೈರಿ ಇದೆ 25,000ನಲ್ಲಿ. ಓಕೆ, ಈ ಕಡೆ ಪುಟ್ನಲ್ಲಿ 45 ಲಕ್ಷ, ವೆರಿ ನೈಸ್. ಓಕೆ, ಬಟ್ ಕಾಲ್ನಲ್ಲಿ 116 ಸರ್, 1 to double ಇದ್ದಾರೆ. ಸೊ 1 to ಅಲ್ಲ, ಒಂದು 3 ಪಟ್ಟು ಆಗ್ಬೋದು ಇವರು. So call writers are aggressive and ಮಾರ್ಕೆಟ್ನ ಕೆಳಗಡೆ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ ಅನ್ನೋದು ಪಾಯಿಂಟ್ ಗೊತ್ತಾಗ್ತದೆ as per the call interest, open interest ಕೆಳಗಡೆ. ಸೊ 24,900 45 ಲಕ್ಷ. ಓಕೆ, ನಿಂತಿರೋ ಮೇಜರ್ ಸಪೋರ್ಟ್ ಇದೆ ಟೆಕ್ನಿಕಲ್ ಆಂಗಲ್ ಪ್ರಕಾರ. ಓಕೆ, ಅದನ್ನ ಬಿಟ್ಟರೆ 24,800 highest level of value area 50 lakh. By mistake 24,800 market hold ಮಾಡಿಲ್ಲ ಅಂದರೆ sir you can go 24,700 to 24,650, ಇದಂತೂ ಫಿಕ್ಸ್ ಆಗಿದೆ. Okay, this is how you can play open interest. Okay sir, next in case 25,000 ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ದೆ ನಿಜ ಆದರೂ ಕೂಡ 25,000 ನೀವು ಟೆಕ್ನಿಕಲ್ ಆಂಗಲ್ ಪ್ರಕಾರ 100 ಅಥವಾ 150 ಲೆವೆಲ್ಗೆ ಒಂದು ರೆಸಿಸ್ಟೆನ್ಸ್ ಇದೆ ಆ್ಯಂಡ್ ಅದ್ರ ಪ್ರಕಾರ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಯಾಗಿ ಬಿಲ್ಟಪ್ ಆಗಿದೆ ಈ area. Okay sir, so in case ನಿಮ್ಗೆ ಏನಾದರೂ ಮಾರ್ಕೆಟ್ 25,000 ಹತ್ರ ಹತ್ರ ಪ್ಲೇ ಆಗ್ತಾ ಇದ್ರೆ best sir, round number psychology ಪ್ರಕಾರ ಮಾರ್ಕೆಟ್ ಇಲ್ಲೇ ಕ್ಲೋಸ್ ಆಗ್ಬೋದು. ನೀವು ಎರಡನ್ನೂ ಸ್ಟ್ರಾಡಲ್ ಮಾಡ್ಕೋಬೋದು. ಸೊ ಅದನ್ನು ಎರಡು ಕೂಡ ಹೆಚ್ ಕೊಟ್ಟರೆ ಐರನ್ ಫ್ಲಾ ಆಗಿ ಕನ್ವರ್ಟ್ ಆಗುತ್ತೆ. ಅದರ್ವೈಸ್ ನಿಮ್ಗೆ ಗೊತ್ತಿದೆ 25,200 ಮಾರ್ಕೆಟ್ ದಾಟೋದಿಲ್ಲ. ಇನ್ ಕೇಸ್ ಗ್ಯಾಪ್ ಅಪ್ ಆದರೆ ಇದು 4 ರೂಪಾಯಿ ಇದ್ದಿದ್ದು 15-20 ರೂಪಾಯಿ ಆಯ್ತು ಅಂತ ಕೊಟ್ಟರೆ ಇದನ್ನು ಸೆಲ್ ಮಾಡೋಣ. ಓಕೆ, ಆ್ಯಂಡ್ ಕೆಳಗಡೆ ಇರುವ 18-20 ರೂಪಾಯಿ ಸೆಲ್ ಮಾಡೋಣ, ಸ್ಟ್ರಾಂಗಲ್ ಮಾಡೋಣ. So market within the period ಅಥವಾ ವಿದಿನ್ the zone ಒಳಗಿದ್ರೆ obviously you will making a good income by adjusting the strangles. Okay, so how you can play understand ಮಾಡ್ಕೊಂಡಿದ್ದೀರಿ. Yes, as per open interest ನಮ್ಗೆ ಕಾಣ್ತಾ ಇದೆ 25,000 highest level of resistance ಇದೆ. ಈಸಿಯಾಗಿ ಓಪನ್ ಅಥವಾ ಮೇಲ್ಗಡೆ ಹೋಗೋದಿಲ್ಲ. Okay, in case gap up ಆದರೆ ಫಸ್ಟ್ ನಿಮ್ಮ ಪ್ರಿಫರೆನ್ಸ್ ಏನಪ್ಪ ಅಂದರೆ ಕಾಲ್ ರೇಟಿಂಗ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಬಹುದು. ಪುಟ್ ಬೈ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. So understand this one. Okay, and even put buy ಮಾಡಿದ್ರೆ ಇವನ್ ನೀವೇನು ಮಾಡ್ತೀರಿ, ನೆಕ್ಸ್ಟ್ ವೀಕ್ ಆಪ್ಷನ್ಸ್ನ ಬೈ ಮಾಡ್ತೀರಿ. ರೀಸನ್ ಯಾಕೆ ಸುಮ್ಮನೆ ನೆಕ್ಸ್ಟ್ ವೀಕ್ ಆಪ್ಷನ್ ಯಾಕೆ ಬೈ ಮಾಡಬೇಕು? ಸಿಂಪಲ್ ರೀಸನ್ ಇದೆ. ಓಕೆ, ಈಗ ಒಂದು ಕೆಲಸ ತೀಟಾ ಆಡ್ ಮಾಡಿ ಸರ್. ಓಕೆ, ಆ್ಯಂಡ್ ಏನಾಗುತ್ತೆ theta, obviously see this one, theta ನೋಡ್ಕೊಳ್ಳಿ ಸರ್. ಇಲ್ಲಿ 25% ಆಸ್ಪಾಸ್ ಇದೆ, ಈ ಕಡೆ 41% ಆಸ್ಪಾಸ್ ಇದೆ. Very nice. In case ಏನಾದರೂ ನಾಳೆ ನೀವು ಆಪ್ಷನ್ ಬೈ ಮಾಡ್ಲಿಕ್ಕೆ ಹೋಗ್ತೀರಿ ಸರ್, ತೀಟಾ ಡಿಕೆ ಹೆವಿ ಇರುತ್ತೆ. ಸೊ ಅದಕ್ಕೋಸ್ಕರ ಅದರಿಂದ ಅಪಾಯ ಆಗಬಾರ್ದು ಬಾ ಅಂದರೆ 19 ಸೆಪ್ಟೆಂಬರ್ ಹೋಗಿ ಸರ್, 11/9 ಇದೆ, simple. Okay, obviously time expire ಆಗ್ತಂದ್ರೆ option DK ಜಾಸ್ತಿ ಆಗ್ತದೆ, ನಮ್ಗೆ ಅದರಿಂದ ಪ್ರಾಬ್ಲಮ್ ಆಗೋದು ಬೇಡ. ಸೊ ಅವಾಗ ಇದ್ರ ಜೊತೆಗೆ ಜೊತೆಗೆ ಡೆಲ್ಟಾನ ಯಾವಾಗಿದ್ರು 0.6 to 0.8 ಇರುವ ಡೆಲ್ಟಾಗಳನ್ನೇ ಆಪ್ಷನ್ ಬೈ ಮಾಡ್ಲಿಕ್ಕೆ ನೋಡ್ತೀರಿ. That is how you can play.
Okay, thus in case put buy ಮಾಡ್ತೀರಿ, ಇನ್ the money ಹೋಗಿ, ಕಾಲ್ ಬೈ ಮಾಡ್ತೀರಿ, ಇನ್ the money ಹೋಗ್ರಿ. That's how can play and ವ್ಯಾಲ್ಯೂನ create ಮಾಡ್ಕೋತೀರಿ. ಸೊ ಆಪ್ಷನ್ ಚೈನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಎಲ್ಲ ಆ್ಯಂಗಲ್ ನಿಫ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ BANK NIFTY ನೋಡೋಣ ಯಾವ ರೀತಿ ನೀವು ಥಿಂಕ್ ಮಾಡ್ತೀರಿ. First of all first drawings ಎಲ್ಲ ತೆಗೆದಾಕ್ತೀನಿ, ಡೇ ಆ್ಯಂಗಲ್ ಬರ್ತೀನಿ. ಓಕೆ, ಡೇ ಆ್ಯಂಗಲಲ್ಲಿ ಮಾರ್ಕೆಟ್ ಕಂಪ್ಲೀಟ್ ಆಗಿ ರೆಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಆಗಿದೆ, ರಿವರ್ಸಲ್ ಕಾಣ್ತಾ ಇದೆ. ಆ್ಯಂಡ್ ಮೇಜರ್ ಲೆವೆಲ್ 51,000 ನಾಳೆ ಬ್ರೇಕೇ ಮಾಡೋ ಅನ್ನೋ ಲೆಕ್ಕದಲ್ಲಿದೆ. ನೋಡೋಣ ಏನು ಪ್ಲೇ ಆಗ್ತದಂತ. ಮೂವಿಂಗ್ ಎವರೇಜ್ ಹಾಕೋಣ. See, 50 day moving average is rejected and 20 day moving average ಹತ್ರ ಹತ್ರ ನಿಂತ್ಕೊಂಡಿದೆ. 51,000 is major support, ಅದು 20 ಡೇ ಮೂವಿಂಗ್ ಎವರೇಜ್ ಇದೆ. 51,370 major 50 day moving average ಇದೆ. ಕೆಳಗಡೆ 51,000 ಆಸ್ಪಾಸ್ 20 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಎರಡು ಸಪೋರ್ಟ್ ರೆಸಿಸ್ಟೆನ್ಸ್ ಥರ ಪ್ಲೇ ಮಾಡ್ತಾ ಇದೆ. ಸೊ ಮಾರ್ಕೆಟಲ್ಲಿ ಏನು ಮಾಡ್ಬೋದು ನಾಳೆ? ಸೊ 1 ಅವರ್ ಸ್ವಿಚ್ ಮಾಡ್ತೀರಿ. ಓಕೆ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡೋಣ. ಓಕೆ, ಸಿ ರೈಟ್ ನಾವು ನಮಗೆ ಗೊತ್ತಾಗಿದೆ ಏನು, 51,300 ಮಾರ್ಕೆಟ್ ಬ್ರೇಕ್ ಆಗ್ತಾ ಇಲ್ಲ. That's a resistance. Okay, draw ಮಾಡಿದ್ದು ಕರೆಕ್ಟ್ ಆಗಿದೆ. ಓಕೆ, ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ? 51,000 is major support. ಮತ್ತೆ ಮಾರ್ಕೆಟ್ ಎಲ್ಲಿ ಬಂತು ಸರ್? ಇದೇ ಝೋನ್ ಒಳಗಡೆ ಬಂತೀಗ. ಓಕೆ, ಸೊ ಈ ಝೋನ್ ಒಳಗಡೆ ದಾಟಿದ್ರೆ ಅಂದರೆ ಹೊರಗಡೆ ಹೋಗ್ಲಿ, ಕೆಳಗಡೆ ಬರಲಿ. ಓಕೆ, ಸಿ this one, ಕೆಳಗಡೆ ಮೇಲ್ಗಡೆ ಎರಡೂ ಕೂಡ ನಾನು ಏನು ಮಾಡ್ತೀನಿ, ಕಲರ್ಸ್ ಎಲ್ಲ ಚೇಂಜ್ ಮಾಡ್ತೀನಿ. See this one, colour change ಮಾಡೋಣ. ಓಕೆ, ಇದು ಮೇಜರ್ ಸಪೋರ್ಟ್ ಆಗೇ ಇರಲಿ, ಇದನ್ನು ಬ್ಲೂ ಲೈನ್ ಮಾಡೋಣ. ಓಕೆ, ಸೊ that ನಮಗೆ ಹೊರಗಡೆಯ ಪರಿಧಿಗಳು ಯಾವುವು ಅಂತ ಗೊತ್ತಾಗಲಿ, ಈಸಿ ಆಗಲಿ. Okay, this one how can draw? Yes, super. Draw ಮಾಡಿದ್ರಿ. ಮಾರ್ಕೆಟ್ ಇದೇ ಝೋನ್ ಒಳಗಿದ್ರೆ ಬೌಂಡ್ರಿ ಟ್ರೇಡ್ ಮಾಡ್ಬೋದಾ? Yes. See this one, 51,350 ಹತ್ರ ಹತ್ರ ಸಿಗ್ತಾ ಇದೆ. ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಅಥವಾ ಇಲ್ಲಾಂದ್ರೆ ಬೈಯಿಂಗ್ ಪ್ಯಾಟರ್ನ್ ಸಿಗುತ್ತಾ? Very nice. ಇಲ್ಲ ಮಾರ್ಕೆಟ್ 51,000 ಬ್ರೇಕ್ ಡೌನ್ ಮಾಡಿದರೆ ತಿಳ್ಕೊಳ್ಳಿ ಸರ್, ನಿಮಗೆ ರ್ಯಾಲಿ ಆಗೋದು ಖಂಡಿತ ಇದೆ. 50,500 level next level of highest support ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ನಲ್ಲಿ ಫ್ಲಾಟ್ ಆಂಗಲಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ ಸರ್, ವೆರಿ ಗುಡ್. ಓಕೆ, ಇಲ್ಲ ಮಾರ್ಕೆಟ್ ಸರ್ ಗ್ಯಾಪ್ ಅಪ್ ಆಗಿದೆ, 51,350ಗೆ ಓಪನ್ ಆಗಿದೆ, ಇಲ್ಲಿಂದ ಸೆಲ್ಲಿಂಗ್ ಆಗ್ಬೋದು ಪಾಸಿಬಿಲಿಟಿ, ಅಥವಾ ಇದರ ಮೇಲೆ ನಿಂತ್ಕೊಂಡಿದೆ ಅಂತ ಗೊತ್ತಾಗೋದು ಹಂಗೆ ಹೈಯರ್ ಲೋ ಆಗುತ್ತೆ. ಮಾರ್ಕೆಟ್ನ ನಿಂತ್ಕೊಳ್ಳಿಕ್ ಬಿಡಿ, ಇಲ್ಲ ಸರ್ ಒಂದು ಹೈಯರ್ ಲೋ ಆಗ್ಲಿಕ್ಕೆ ಬಿಡಿ. ಸೊ ಒಂದು higher low confirm, second higher ಲೋಗೆ entry ಆಗಿ, that is how can play. So next level target ಮಾಡೋದು 51,700. ಓಕೆ, 600 700 ಹೋಗಿ ಹೋಗ್ತದೆ ಮಾರ್ಕೆಟ್. ಸೊ ಒಂದು ಮಾರ್ಕೆಟ್ ನಿಲ್ಲಲೇಬೇಕು. ಇವತ್ತು ನಿಂತನ ಇಲ್ಲ, ನಿಲ್ಲಕ್ಕೆ ಬೇಕು ಸರ್. ಮಾರ್ಕೆಟ್ ನಿಲ್ಲಿಲ್ಲ ಅಂದರೆ ದುಡ್ಡು ಹೆಂಗಾಗುತ್ತೆ? 5 ನಿಮಿಷದಲ್ಲಿ ನೋಡಿಕೊಳ್ಳಿ sir, because you are intraday player. Okay, so in case ಈ ರೀತಿ ಆಗಲಿ ಸರ್, ಗ್ಯಾಪ್ ಅಪ್ ಯೂಸ್ ಆಗಿದೆ 51,500. ಒಂದು ತಿಳ್ಕೊಳ್ಳಿ ಸರ್, ಇಲ್ಲಿ ಸೆಲ್ಲರ್ ಇದಾರಂತ ನಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಓಕೆ, ಇಲ್ಲಿ ಏನಾಗುತ್ತೆ, ಮಾರ್ಕೆಟ್ ಸೆಲ್ಲರ್ಸ್ ಇದ್ರೆ ಅವ್ರ ಪೊಸಿಷನ್ಸ್ ತೆಗಿಬೇಕಾಗ್ತದೆ. So in case red candle ಹಾಕಿ ಕೆಳಗಡೆ ಬಂದರೆ ಇಲ್ಲಿ ಟೈಮ್ ಪಾಸ್ ಆಗ್ತಾ ನಿಂತ್ಕೋತದೆ. ಓಕೆ, ಅರ್ಲಿ ಎಲ್ಲ ಸೆಲ್ಲರ್ ಇದಾರಲ್ಲ, ಇದು ಸಪೋರ್ಟ್ ಆಗಿ ವರ್ಕೌಟ್ ಆಗ್ತದೆ. ಸೊ ಸಪೋರ್ಟ್ ಆಗುವಾಗ ಮತ್ತೆ ಮಾರ್ಕೆಟ್ ಏನಾಗ್ಬೋದು, ರ್ಯಾಲಿ ಆಗ್ಬೋದು. ಆವಾಗ ಇಲ್ಲಿ ವ್ಯಾಲ್ಯೂಯೇಷನ್ ಕ್ರಿಯೇಟ್ ಮಾಡ್ತೀರಿ, ಅಂದರೆ ಇಲ್ಲಿ ಏನಾದ್ರು ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ.
ಓಕೆ, ಸೊ ಆ ರೀತಿ ಎಲ್ಲ ಸರ್ ಹ್ಯೂಜ್ ಗ್ಯಾಪ್ ಅಪ್ ಆಗಿದ್ರೂ ಕೂಡ ಮಾರ್ಕೆಟ್ ಏನಾಗಿದೆ, ಈ ಸಪೋರ್ಟ್ನ ಹೋಲ್ಡ್ ಮಾಡಲಿಲ್ಲ. ಬ್ರೇಕ್ ಡೌನ್ ಆದರೆ ಆಬ್ವಿಯಸ್ಲಿ ಏನಾಗುತ್ತೆ, ಸೆಲ್ಲರ್ಸ್ ಮತ್ತೆ ರೀ ಎಂಟ್ರಿ ಆಗ್ತಾರೆ, ಮತ್ತೆ ಜಾಸ್ತಿ ಕೆಳಗಡೆ ತೊಗೊಂಡೋಗ್ತಾರೆ, 51,000ವರೆಗೂ ಹೋಗ್ತೀರಿ. Okay, so market gap down ಆಗಿದೆ, ಮಾರ್ಕೆಟ್ ಕ್ಲೋಸ್ ಆಗಿದ್ದು 51,000 level. Okay, gap down ಅಂದರೆ ಎಷ್ಟು ಸರ್? 50,800 ಓಪನ್ ಆಗಿದೆ. ಸೊ ನಮಗೆ ಇರೋ ವ್ಯಾಲ್ಯೂಯೇಷನ್ ಏರಿಯಾ ಇದು ಯಾವ್ದು 51,000 ಅಥವಾ ಇನ್ನೊಂದು 50,700. ಇಲ್ಲಿ ನಡುವೆ ಎಂಟ್ರಿ ಆಗ್ತೀರಾ ಅಂದರೆ ಸ್ವಲ್ಪ ಟೆಕ್ನಿಕಲಿ ಎಂಟ್ರಿ ಇನ್ಸೈಡರ್ ಕ್ಯಾಂಡಲ್ಲು ಅಥವಾ ಡೇ ಲೋ ಬ್ರೇಕ್ ಆಗ್ತಾ ಇದ್ರೆ ಒಂದು ಸ್ಮಾಲ್ SL ಇಟ್ಕೊಂಡು ಟಾರ್ಗೆಟ್ ಮಾಡ್ಬೋದು. ಬಟ್ ವ್ಯಾಲ್ಯೂಯೇಷನ್ ಏರಿಯಾ ಅಂದರೆ 50,500 ಹತ್ರ ಟಾರ್ಗೆಟ್ ಮಾಡಿ, ಇಲ್ಲ ಗ್ಯಾಪ್ ಡೌನ್ ಓಪನ್ ಆದಮೇಲೆ ಇಲ್ಲಿ ಬಂದು ಮಾರ್ಕೆಟ್ ರಿಜೆಕ್ಷನ್ ಆಗ್ತಾನಂತ ಅಬ್ಸರ್ವ್ ಮಾಡ್ತೀರಿ, ಅದರ ಬೇಸಿಸ್ ಮೇಲೆ ಟ್ರೈ ಮಾಡ್ತೀರಿ. That is 51,000 level. So in case ಏನಾದರೂ ನಡುವೆ ಓಪನ್ ಆದರೆ ಗೊತ್ತಾಯ್ತು ಸರ್, ನೀವೇನಾದರೂ ಇಲ್ಲಿ ಬರುತ್ತಾ ಅಥವಾ ಇಲ್ಲಿ ಬರುತ್ತಾ ಅನ್ನೋ ಅಬ್ಸರ್ವೇಷನ್ ಮಾಡ್ತೀರಿ. ಅದರ ಬೇಸಿಸ್ ಮೇಲೆ ಇಲ್ಲಿ ಆದರೆ ಬಾಯಿಂಗ್ ಅಪರ್ಚುನಿಟಿ ನೋಡ್ತೀರಿ, ಇಲ್ಲಿ ಆದರೆ ಸೆಲ್ಲಿಂಗ್ ಅಪರ್ಚುನಿಟಿ ನೋಡಬಹುದು. ಈ ರೀತಿ ನೀವು ಏನು ಮಾಡ್ಬೋದು, ವ್ಯಾಲ್ಯೂಬಲ್ ಏರಿಯಾ ಹತ್ರ ಟ್ರೈ ಮಾಡ್ಲಿಕ್ಕೆ ಹೋದ್ರೆ you will be very safe. Okay, ನಮ್ಗೆ ಯಾವಾಗೂ ಪ್ರಿನ್ಸಿಪಲ್ ಗೊತ್ತಿರಲಿ, ಸೆಲ್ ಹೈ ಬೈ ಲೋ ಅಥವಾ ಬೈ ಲೋ ಸೆಲ್ ಹೈ ಅಂತ ಪ್ರಿನ್ಸಿಪಲ್ ಇರಲಿ. Okay, anyway you can understand everything is ನಾವು. ಓಕೆ, ಫ್ಲಾಟ್ ಆಗಿ ಓಪನ್ ಆದರೆ ಅಂತ ಗೊತ್ತಾಯ್ತು ನಿಮಗೆ. ಇದರೊಳಗಡೆ ಗ್ಯಾಪ್ ಅಪ್ ಆಂಗಲ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಡಿಸ್ಕಷನ್ ಮಾಡಿದ್ವಿ. ಆಪ್ಷನ್ ಚೇನ್ ನೋಡೋ ಉಪಯೋಗ ಇಲ್ಲ, because ಇವತ್ತು ಇದ್ರ ಎಕ್ಸ್ಪೈರಿ ಕೂಡ ಆಗಿದೆ. ಸೊ ಫಿನ್ ನಿಫ್ಟಿ ನೋಡೋಣ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಸೊ ಇಲ್ಲಿ ಒಂದು ಬೆಸ್ಟ್ ಸ್ಟ್ರಕ್ಚರ್ಲಿ ಕ್ರಿಯೇಟ್ ಆಗ್ತದೆ ಮಾರ್ಕೆಟ್ನಲ್ಲಿ. ಏನಾಗ್ತದೆ, ಸಿ this one important ಆಗಿ. Yes sir, you can see this trend line. Yes, super, ನೀವು ಡ್ರಾ ಮಾಡ್ಬೋದು. ಎಸ್, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀವಿ. ಆ್ಯಂಡ್ ಮೇಜರ್ ಸಪೋರ್ಟ್ ಮಾರ್ಕೆಟ್ ಇದು ಬಿಟ್ಟು ಕೊಡ್ತಾ ಇಲ್ಲ. That is how you can play. ಯಾವ್ದಪ್ಪ ಲೆವೆಲ್ ಅಪ್ಪ ಅಂದರೆ 23,550 to 23,600 level. Okay, ನಿಮ್ಗೆ ಇನ್ನೊಂದು ಕಣ್ಣಿಗೆ ಕಾಣ್ತದೆ ಏನಪ್ಪ ಸರ್ ಇಲ್ಲೊಂದು ಡಬ್ಲ್ಯೂ ಪ್ಯಾಟರ್ನ್ ಕಾಣ್ತದೆ. Yes sir, W pattern breakout ಎಲ್ಲ ಆಗುತ್ತೆ 23,700. ಓಕೆ, ಇದನ್ನ ಬ್ರೇಕ್ ಆದಮೇಲೆ ನಿಮ್ಮ ಪೊಸಿಷನ್ ಈಸಿ ಆಗುತ್ತೆ. ಹೈಯರ್ ಲೋ ಆದರೆ ಮಾರ್ಕೆಟ್ 23,900 ಕರ್ಕೊಂಡು ಹೋಗ್ತಾನೆ, 24,000 ಕರ್ಕೊಂಡು ಹೋಗ್ತಾನೆ. ಸೊ ನಮಗೇನು ಬೇಕಾಗಿದೆ ಪೇಷನ್ಸ್. ನಾವೇನು ಮಾಡ್ತೀವಿ, ಗಡಿಬಿಡಿನಲ್ಲಿ ಇಲ್ಲಿ ಏನೋ ಗ್ರೀನ್ ಕ್ಯಾಂಡಲ್ ಕಂಡಿರುತ್ತೆ, ಎಂಟ್ರಿ ಆಗ್ತೀರಿ, ಇದು ನೆಕ್ಕೆ ಬ್ರೇಕ್ ಆಗಿರೋದಿಲ್ಲ, ತಪ್ಪು ಮಾಡ್ತೀವಿ ಅಲ್ಲ, ರೈಟ್? ಸೂಪರ್. ಇನ್ ಕೇಸ್ ಏನಾದರೂ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದ್ದರೆ ನಿಮ್ಮ trade zone nothing will work sir. ಒಂದು ಮಾರ್ಕೆಟ್ ಇಂದ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಿದ್ರೆ yes sir, you can try for 23,800, 24,000 level. Okay, in case market 23,500 break down ಮಾಡಿದ್ದೆ ನಿಜ ಆಯಿತು, ಲೋವರ್ ಆಯ್ದರೆ ಮಾಡಿದ್ರೆ ನಿಜ ಆಯಿತು. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಗಳನ್ನ ಡ್ರಾ ಮಾಡಿ ಇಟ್ಕೊಳ್ರಿ, ಮಾರ್ಕೆಟ್ ಅಲ್ಲಿವರೆಗೂ ಬರಬಹುದು. ಸೊ ಹಾರಿಜೆಂಟಲ್ ಲೈನ್ ಸಪೋರ್ಟ್ ಪ್ರಕಾರ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಬರೋದು 23,300 ಲೆವೆಲ್. ಯಾಕೆ ಸುಮ್ಮನೆ ಬೇಕಾದಲ್ಲ ಲೈನ್ ಹಾಕ್ತೀವಿ? No no, not like that. See this one ನೋಡ್ಕೊಳ್ರಿ, ಮಾರ್ಕೆಟಲ್ಲಿ ಮೇಜರ್ ಲೆವೆಲಲ್ಲಿ ನಿಂತ್ಕೊಳ್ಳುವಂಥ ಪ್ರಯತ್ನ ನಡೆದಿದೆ, ನೋಡ್ಕೊಳ್ರಿ. Okay, and gap down create ಆಗಿದ್ದಿದೆ ಇದಾದ್ಮೇಲೆ. ಆ್ಯಂಡ್ ಮಾರ್ಕೆಟಲ್ಲಿ ಸಪೋರ್ಟ್ಸ್ ಬಹಳ ಸಲ ತೊಗೊಂಡಿದೆ, ವಿಕ್ಸ್ಗಳಾಗಿದೆ, ನೋಡ್ಕೋಬಹುದು. ಸೊ ಇನ್ ಕೇಸ್ 23,500 ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ 23,300ವರೆಗೂ ಹೋಗುತ್ತೆ ಲೋವರ್ ಹೈ ಆದರೆ.
ಈಸಿ ಇದೆ ಫಿನ್ ನಿಫ್ಟಿ ನೋಡಲಿಕ್ಕೆ. ಒಳಗಡೆ ಇದ್ರೆ no. Yes, in case gap down ಆತಪ್ಪ, so ಆ ಸಿಚುವೇಶನಲ್ಲಿ ಎಸ್ ಮಾರ್ಕೆಟ್ನಲ್ಲಿ ಏನಾದ್ರು ಚೇಂಜಸ್ ಆಗ್ಬೋದಾ? ಎಸ್, 23,400 ಹತ್ರ ಹತ್ರ ಓಕೆ ಮಾರ್ಕೆಟ್ ಓಪನ್ ಆದರೆ ಒಂದು ವ್ಯಾಲ್ಯೂಬಲ್ ಏರಿಯಾ ಇಲ್ಲಿ ಅಥವಾ ಇಲ್ಲಿ ಬರಲಿಕ್ಕೆ ಕಾಯ್ತೀರಿ. ತಾಳ್ಮೆ ನಮ್ಮ ಸೊತ್ತು ಅಥವಾ ನಮಗೆ ಬೇಕಾಗಿದ್ದೆ ತಾಳ್ಮೆ. ತಾಳ್ಮೆ ಇದ್ದರೆ ದುಡ್ಡು ಮಾಡ್ತೀವಿ ಸರ್. ಇಲ್ಲಿ ಓಪನ್ ಆಗಿದೆ ನಮ್ಗೆ ಬಿಟ್ಬಿಡ್ತಾನೆ ಅಂತೇಳಿ ಬೆನ್ನತ್ಲಿಕ್ಕೆ ಹೋದರೆ no sir. Okay, anyway gap up ಆಗಿದೆ 23,700 ಹತ್ರ ಹತ್ರ ಗ್ಯಾಪ್ ಅಪ್ ಆಗಿದೆ. ಸೊ ನೋಡ್ಕೊಳ್ಳಿ ಸರ್, ಒಂದು ಅಬ್ನಾರ್ಮಲ್ ಗ್ಯಾಪ್ ಅಪ್ ಆಗ್ಬೋದು, ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಆಗ್ತಾ ಕಂಟಿನ್ಯೂಸ್ ಸೆಲ್ ಆಫ್ ಹಾಕಿ ಇಲ್ಲಿ ಬಂದರೆ ಬಾಯಿಂಗ್ ಅಪರ್ಚುನಿಟಿ. ಇಲ್ಲ ಫ್ಲಾಟ್ ಆಗಿ ಗ್ಯಾಪ್ ಅಪ್ ಸರ್, ಓನ್ಲಿ ಒಂದು 30-40 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿದೆ. ಓಕೆ, ಇದ್ರ ಟ್ರೆಂಡ್ ಲೈನು ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಮಾಡ್ತಾ ಇದೆ. Yes, you can go for 23,800, 24,000 level. Okay, so ಎಲ್ಲ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ. ಹ್ಯೂಜ್ ಗ್ಯಾಪ್ ಅಪ್ ಆಗಲಿ, ಗ್ಯಾಪ್ ಡೌನ್ ಆ್ಯಂಗಲಲ್ಲಿ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇದ್ರೊಳಗೂ ಕೂಡ ಆಪ್ಷನ್ ಚೇನ್ ನೋಡು ಉಪಯೋಗ ಇಲ್ಲ, because ಇನ್ನೂ ಓಪನ್ ಇಂಟ್ರೆಸ್ಟ್ ಓಕೆ ಇನ್ನೂ ಬಿಲ್ಟಪ್ ಆಗಬೇಕಾಗಿದೆ, because ಇನ್ನೂ ಟೈಮ್ ಇದೆ ಎಕ್ಸ್ಪೈರಿಗೆ, 17 ಸೆಪ್ಟೆಂಬರ್ ಇದೆ. ಸೊ ಇನ್ನೂ 6 ದಿನ ಇದೆ. ಸೊ ಆಪ್ಷನ್ ಚೈನು ಇದ್ರೊಳಗೆ ನೋಡು ಕೂಡ ಅಷ್ಟು ಉಪಯೋಗ ಇಲ್ಲ. ಸೊ ಈಗ ಏನು ಮಾಡಿದ್ವಿ, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಫಿನ್ ನಿಫ್ಟಿ ಒಳಗಡೆ ಎಲ್ಲ ಆ್ಯಂಗಲ್ ಡಿಸ್ಕಷನ್ ಮಾಡಿದ್ದೀವಿ. ಸೊ ಏನೋ ಚೇಂಜಸ್ ಇರುತ್ತೆ. ಓಕೆ, ಅದನ್ನೇನು ಮಾಡ್ತೀವಿ, ಟೆಲಿಗ್ರಾಮ್ ಲಿಂಕು ಅಥವಾ ವಾಟ್ಸಪ್ ಚಾನಲ್ ಲಿಂಕ್ ಕೆಳಗಡೆ ಇದೆ ಡಿಸ್ಕ್ರಿಪ್ಷನಲ್ಲಿ, ನೋಡ್ಕೊಳ್ತೀರಿ, ಆಮೇಲೆ ಜಾಯ್ನ್ ಆಗ್ತೀರಿ. ಇನ್ ಕೇಸ್ ಏನೋ ಚೇಂಜಸ್ ಇದ್ರೆ ಅಪ್ಡೇಟ್ ಅಲ್ಲಿ ಮಾಡ್ತಾ ಇರ್ತೀವಿ. ಓಕೆ, ನಿಮಗೆ 100% ಕ್ವೆಶನ್ಸ್ ಇದ್ದೇ ಇರುತ್ತೆ sir. Anything about stock market you can come to us and you can ask the questions to us. Okay, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋದೇ ಇಲ್ಲ. Thank you, thank you very much.